ಮಾರ್ಚ್ 7ಕ್ಕೆ ಅಂತ್ಯಗೊಂಡ ವಾರದಲ್ಲಿ ಭಾರತದ ವಿದೇಶಿ ವಿನಿಮಯ ಸಂಗ್ರಹವು 15.26 ಶತಕೋಟಿ ಡಾಲರ್ಗಳ ಏರಿಕೆಯೊಂದಿಗೆ 653.96 ಶತಕೋಟಿ ಡಾಲರ್ಗಳಿಗೆ ತಲುಪಿದೆ. ಕಳೆದ ತಿಂಗಳು ಭಾರತೀಯ ರಿಸರ್ವ್ ಬ್ಯಾಂಕ್ ಆರ್ಬಿಐ ಕರೆನ್ಸಿ ವಿನಿಮಯ ಕಾರ್ಯಾಚರಣೆಗಳಿಂದ ಇದು ಬಲಗೊಂಡಿದೆ. ಆರ್ಬಿಐ ಬಿಡುಗಡೆ ಮಾಡಿದ ಸಾಪ್ತಾಹಿಕ ಅಂಕಿ ಅಂಶ ವರದಿಯ ಪ್ರಕಾರ ವಿದೇಶಿ ಕರೆನ್ಸಿ ಆಸ್ತಿಯು ಸಂಗ್ರಹದ ಪ್ರಮುಖ ಭಾಗವಾಗಿದ್ದು ಸುಮಾರು 13.93 ಶತಕೋಟಿ ಡಾಲರ್ಗಳಿಂದ 557.28 ಶತಕೋಟಿ ಡಾಲರ್ಗಳಿಗೆ ಏರಿಕೆಯಾಗಿದೆ. ಕಳೆದ ವಾರ ಬಂಗಾರ ಸಂಗ್ರಹವು 1 ಶತಕೋಟಿ ಡಾಲರ್ ಏರಿಕೆಯೊಂದಿಗೆ ಒಟ್ಟು 74.32 ಶತಕೋಟಿ ಡಾಲರ್ ತಲುಪಿದೆ. ಇದೇ ವೇಳೆ ವಿಶೇಷ ಹಿಂಪಡೆಯುವಿಕೆ ಹಕ್ಕುಗಳು 212 ದಶಲಕ್ಷ ಡಾಲರ್ ಏರಿಕೆಯಾಗಿದ್ದು 18.21 ಶತಕೋಟಿ ಡಾಲರ್ ತಲುಪಿದೆ. ಇದರೊಂದಿಗೆ ಐಎಂಎಫ್ನಲ್ಲಿ ಕೇಂದ್ರೀಯ ಬ್ಯಾಂಕ್ನ ಸ್ಥಾನವು 69 ದಶಲಕ್ಷ ಡಾಲರ್ಗೆ ಹೆಚ್ಚಳಗೊಂಡು ಸುಮಾರು 4.14 ಶತಕೋಟಿ ಡಾಲರ್ ತಲುಪಿದೆ.